ಸುತ್ತಿದೀವಿ.
ಹಾಂ ಸ್ವಾಮಿ.
ಮಠಕ್ಕೆ ಬಾಗಿಲ್ದೇ ಇರೋ ಒಂದು ಮಠ ಅಂದ್ರೆ ಇದೊಂದೇ.
ಹಾಂ ಹಾಂ ಹಾಂ
ಎಲ್ಲರೂ ಹೋಗಿ ನೋಡಿ ಬೇಕಾದ್ರೆ ಮಠಕ್ಕೆ ಬಾಗ್ಲಾಕಿರ್ತಾರೆ, ಇದು ಮಾಡಿರ್ತಾರೆ. ಇಲ್ಲಿ ಮಠಕ್ಕೆ ಬಾಗ್ಲಾಕಲ್ಲ.
ಹಾಂ ಸ್ವಾಮಿ. ಇಲ್ಲ ಇಲ್ಲ ಇಲ್ಲ.
ಯಾರು ಗೊತ್ತೋ ಅಜ ಅಂತ ಯಾರನ್ನ ಅರ್ಧ ಹನ್ನೆರಡು ಗಂಟೆ ಬೇಕಾದ್ರೆ
ಸರಿ ಇಕ್ತಾರೆ ಇಕ್ತಾರೆ, ಇರುತ್ತೆ ಸ್ವಾಮಿ.
ಇರುತ್ತೆ ಸ್ವಾಮೀಜಿ, ಇರುತ್ತೆ ಇಲ್ಲಿ.
ತಂಗ್ಳು ಮುದ್ದೆ ಬಿಸಿ ಎಂದು ಸಿಗಲ್ಲ.
ಇಲ್ಲ, ಇರುತ್ತೆ.
ಇರುತ್ತೆ ಇರುತ್ತೆ ಇರುತ್ತೆ.
ಯಾಕಂದ್ರೆ ನಾವು ಏನೋ ಒಂದು ಅರ್ಧ ರಾತ್ರಿ ಬಾ ಮಗ. ಸನಾತನ ಧರ್ಮ ಕಿ ಗೋಮಾತಾ ಕಿ ಒಳ್ಳೆದಾಗ್ಲಿ. ರಾಮ ಜಯ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ.
ಇಲ್ಲ ಇಲ್ಲ, ಹೇಳ್ರಿ.
ಏನಂತ ಹೇಳಿದ್ರೆ, ಈ ಊರಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಹಿಂಗೆ ಜಗಳೂರಿಗೆ ಹೋಗ್ತೀವಪ್ಪ, ಕಣಗುಪ್ಪೆ ಅಂತ ಕೇಳಿರ್ಬೇಕು ನೀವು.
ಹಾಂ ಹಾಂ ಸ್ವಾಮಿ.
ಅಲ್ಲೊಂದು ಗವಿ ಇದೆ.
ಹಾಂ ಸ್ವಾಮಿ.
ಗವಿ ಹುಡ್ಕೊಂಡು ಹೋಗೋದು ನಮ್ಗೊಂದು ಅಭ್ಯಾಸ. ಏನೋ ಈ ಒಂದು ಮಠಗಳು ಸುತ್ತಿ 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 ಅದೊಂದು ಅಭ್ಯಾಸ.
ಹಾಂ ಸ್ವಾಮಿ.
ಅವಾಗ ಅಲ್ಲೇ ಹೇಳಿದ್ರು, ಅಜ್ಜ ಅಲ್ಲಿಲ್ಲ ಕಣಪ್ಪ, ಅಲ್ಲಿ ಹೋಗ್ ಕೂತಿದ್ದಾರೆ ಅಂತ.
ಹಾಂ ಸ್ವಾಮಿ.
ಅಲ್ಲಿಗಲ್ಗೂ ಸಂಚಾರ ಇದೆ, ತಪಸ್ಕೋರು ಅಲ್ಲಿ ಹೋಗ್ತಾರೆ, ಆದ್ರೆ ಗದ್ಗೆ ನೋಡಪ್ಪ ಇಂಥವಿದೆ ಅಂತ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಒಬ್ರು ಶರಣರು ನಮ್ಗೆ ಹಿಂಗ್ ಕರ್ಕೊಂಡ್ ಬಂದ್ರು. ಹಿಂಗೆ ಕೆಳಗ್ಲು ಮಠಕ್ಕೆ ಬರ್ತಿದ್ವಿ.
ಹಾಂ ಸ್ವಾಮಿ.
ಮಾಮೂಲಿ ಗೊತ್ತಿಲ್ಲ ನಮ್ ಜಡೆ ಸಿದ್ಧ ಅಂತ ಏನೋ ಒಂಚೂರು ಏನೋ ಪ್ರಸಾದ ಸಿಗುತ್ತೇನೋ ಅಂತ. ಹಿಂಗೆ ಆ ಒಂದು ಆಸೆಯಲ್ಲಿ ಯಾರು ಹೇಳಿದ್ರೆ ಹಿಂಗ್ ಮಠದಲ್ಲಿ ಏನೋ ಸಿಗ್ಬೋದು ಸಿಗ್ಬೋದೇನೋ ಅಂತ.
ಹಾಂ ಸ್ವಾಮಿ. ಹಾಂ ಹಾಂ
ಆ ರೀತಿಯಲ್ಲಿ ಬಂದಂತವ್ರು ಇವತ್ತು ಗುರುಗೆ ಗದ್ಗೆ ಪ್ರಸಾದ ಮಾಡಿಸಿ ಇವತ್ತು ಅಜ್ಜನ ಒಂದು ಪ್ರಸಾದವನ್ನು ಮಾಡುವಂತ ಮಟ್ಟಿಗೆ ಇವತ್ತು ಅಜ್ಜ ಸಿದ್ಧಿ ಕೊಟ್ಟಿದ್ದಾರೆ.
ಹಾಂ ಸ್ವಾಮಿ.
ಹಾಗಾಗಿ ನಾನು ಪ್ರಚಾರ ತಗೊಂಡು ಬರ್ಬೇಕು ಅನ್ನೋದಾಗಿರಪ್ಪ, ನಾನು ನಿಮ್ಗೆಲ್ಲ ಹೇಳ್ಬಿಟ್ಟೆ ಬರ್ತಾ ಇದ್ದೆ. ನಾನು ನಾನು ಆ ತರ ಬಂದಿದ್ರೆ ನೀವು ನಿಮ್ದೇ ನಂಗೆ ದರ್ಶನ ಮಾಡಕ್ಕೂ ಬಿಡ್ತಿರ್ಲಿಲ್ಲ, ಪ್ರಸಾದ ಮಾಡಕ್ಕೂ ಬಿಡ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಇದು ಅನುಷ್ಠಾನ ಜಾಗ, ನಮ್ಮ ಸಿದ್ಧಿ ಜಾಗ ಇದು. ಸಿದ್ಧಿ ಪುರುಷರು ನಮ್ಗೆ ನಮ್ಮ ಅಜ್ಜನ ಆಶೀರ್ವಾದ ಇವತ್ತು ನಾವು ಈ ರೂಪದಲ್ಲಿದ್ದೀವಿ.
ಹಾಂ ಸ್ವಾಮಿ.
ನಮ್ಮ ಪರಪ್ಪಜ್ಜ ಆಗ್ಬೋದು, ನಮ್ಮ ಸಿದ್ಧಾರೂಢರಾಗಿರ್ಬೋದು, ನಮ್ಮ ಇದಂಗೆ ಸ್ವಾಮಿಗಳಾಗಿರ್ಬೋದು.
ಹಾಂ ಸ್ವಾಮಿ.
ಏನಪ್ಪಾ ನಾವು ಅವತ್ತೇ ಕೂತ್ಕೊಂಡು ಕುಂಭಮೇಳದಲ್ಲಿ ಹೇಳಿದ್ವಲ್ಲಪ್ಪ ನಮ್ಮ ಮಠಗಳು ಹೆಂಗಿದಾವೆ ಅಂತ.
ಹಾಂ ಸ್ವಾಮಿ. ಹೇಳಿದ್ರಿ ಹೇಳಿದ್ರಿ. ಹಾಂ ಸ್ವಾಮಿ.
ಯಾಕೆಂದ್ರೆ ನಾವು ಅನ್ನ ತಿಂದೀವಪ್ಪ, ಜ್ಞಾನ ಅನ್ನ ಅನ್ನ ತಿಂದಿದೀವಿ.
ಹಾಂ ಸ್ವಾಮಿ.
ಅನ್ನ ದಿನ ತಿಂತೀವಿ ಅದಲ್ಲ, ಜ್ಞಾನ ಅನ್ನ ತಿನ್ನೋದು ಎಲ್ಲರಿಗೂ ಸಿಗುವಂತದ್ದಲ್ಲ.
ಹಾಂ ಸ್ವಾಮಿ.
ಏನೋ ಅಜ್ಜನ ಆಶೀರ್ವಾದ ಇವತ್ತು ಒಂದು ಅಜ್ಜಂದಿರ ಆಶೀರ್ವಾದ ನಮ್ಗೆ ಇವತ್ತು ಈ ರೀತಿ ಇದೆ.
ಹಾಂ ಸ್ವಾಮಿ.
ಒಳ್ಳೇದಾಗ್ಲಿ. ಕಂದಿಕೆರೆ ಜನ ಅಜ್ಜನ ಸೇವೆ ಮಾಡ್ತಾ ಇದೀರಿ, ಕಿತ್ತಾಡಕ್ ಹೋಗ್ಬಿಡಿ ಏನಪ್ಪಾ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಮತ್ತೆ ಇನ್ನೊಂದೇನ್ ನಮ್ಮ ಒಂದು ಇದೇನಂತ ಹೇಳಿದ್ರಪ್ಪ, ಆ, ನಮ್ಮ ಈ ಮಠದ ವಿಶೇಷ ಏನ್ ಗೊತ್ತಾ, ಇಡೀ ನಾವ್ ಎಷ್ಟೋ ಮಠ ಸುತ್ತಿದೀವಿ, ಮಠಕ್ಕೆ ಬಾಗಿಲ್ದೇ ಇರೋ ಒಂದು ಮಠ ಅಂದ್ರೆ ಇದೊಂದೇ.
ಹಾಂ ಸ್ವಾಮಿ. ಹಾಂ ಸ್ವಾಮಿ. ಹಾಂ ಹಾಂ ಹಾಂ
ನೀವೆಲ್ಲರೂ ಹೋಗಿ ನೋಡಿ ಬೇಕಾದ್ರೆ ಮಠಕ್ಕೆ ಬಾಗ್ಲಾಕಿರ್ತಾರೆ, ಇದ್ ಮಾಡಿರ್ತಾರೆ. ಇಲ್ಲಿ ಮಠಕ್ಕೆ ಬಾಗ್ಲಾಕಲ್ಲ.
ಹಾಂ ಸ್ವಾಮಿ. ಇಲ್ಲ ಇಲ್ಲ ಇಲ್ಲ.
ಯಾರಿಗೂ ಗೊತ್ತೋ ಅಜ ಅಂತ ಯಾರನ್ನ ಅರ್ಧ ರಾತ್ರಿ ಬಂದು ಅನ್ನ ಕಜ ಅಂದ್ರೆ ಬಂದ್ ನೋಡ್ಬೇಕಾದ್ರೆ ಹನ್ನೆರಡು ಗಂಟೆ ಬೇಕಾದ್ರೆ
ಹಾಂ, ಇಕ್ತಾರೆ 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 ಇಕ್ತಾರೆ, ಇರುತ್ತೆ ಸ್ವಾಮಿ.
ಇರುತ್ತೆ ಸ್ವಾಮೀಜಿ, ಇರುತ್ತೆ ಇಲ್ಲಿ.
ತಂಗ್ಳು ಮುದ್ದೆ ಬಿಸಿ ಎಂದು ಸಿಗಲ್ಲ.
ಇಲ್ಲ, ಇರುತ್ತೆ.
ಇರುತ್ತೆ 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 ಇರುತ್ತೆ.
ಯಾಕಂದ್ರೆ ನಾವು ಏನೋ ಒಂದು ಅರ್ಧ ರಾತ್ರಿ ಬಾ ಮಗ, ನಾನ್ ತಿಂದೋಗಿನಿ ಕಣಪ್ಪ, ಎಲ್ಲೋ ಹಿಂಗೆಲ್ಲ
ಹಾಂ ಸ್ವಾಮಿ.
ಯಾವಾಗ ಬಂದ್ರು ಅನ್ನ ಇರೋದು ಇದೊಂದೇ ಮಠ ಸ್ವಾಮೀಜಿ.
ಹೋಗ್ ಬರ್ಬೇಕು. ಹಿಂಗೆ ಕಲ್ಲತ್ಗಿರಿಯಿಂದ ಬರ್ಬೇಕಾದ್ರೆ ಉಳಿಯರೆಲ್ಲ ಹುಡ್ಕಾಡದ್ವಿ, ಸಿಗ್ಲಿಲ್ಲಪ್ಪ.
ಹಾಂ ಸ್ವಾಮಿ.
ಅಲ್ಲಿ ಹಿಂಗ್ ಕಣೆ ಕ್ರಾಸ್ ಮೇಲೆ ಬಂದ್ವಿ. ಹಿಂಗೆ ಮಠದ ಹತ್ರಕ್ಕೆ ಹೋದ್ರೆ ಏನಾನ ಸಿಗ್ಬೋದೇನೋ ಅಂತ.
ಹಾಂ ಸ್ವಾಮಿ.
ನಮ್ಮ ಅದೇ ಅಜ್ಜಿ ಇದ್ದಾರಲ್ಲ ಅಮ್ಮ, ಇವರು ಹಾ ಅಮ್ಮವ್ರು ನಮ್ಗೆ ಇಷ್ಟಪ್ಪ ಒಂದ್ ತಂಗ್ಳು ಮುದ್ದೆ ಐತೆ ಅಂತಂದ್ರು.
ಹಾಂ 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 ಹಾಂ
ಸಾಕದೇನೆ ಮಹಾಪ್ರಸಾದ. ಅವತ್ತಿಗೆ ಅದು ಸಿಕ್ಕಿದೆ ಪುಣ್ಯ ನನ್ ಮಗ.
ಹಾಂ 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 ಸ್ವಾಮಿ.
ಹೆಸರು ಬರ್ದಿರುತ್ತೆ ಗವಿಶಾಂತ ಅಲ್ಲಿ. ಹಂಗಾಗಿ ಈ ಒಂದು ಗವಿಸಿದ್ದೇಶ್ವರ ಅನ್ನೋದು ನಮ್ಮ ಒಂದು ಗವಿಶಾಂತ ಸ್ವಾಮಿಗಳು ನಮ್ಮ ಒಂದು ಇಷ್ಟ ದೈವ, ಇಷ್ಟ ಗುರು ನಮ್ಗೆ. ಹಾಗಾಗಿ ಹುಡುಕೊಂಡ್ ಬಂದ್ವಿ, ನಿಮ್ಗೆ ಯಾರು ಹೇಳ್ದಂಗ್ ಬಂದಿದೀವಿ, ಆದ್ರೂ ನೀವೆಲ್ಲ ಬಂದ್ಬಿಟ್ರಿ ಅಪ್ಪ, ಒಳ್ಳೇದಾಗ್ಲಿ.
ಹಾಂ, ಧನ್ಯವಾದ ಸ್ವಾಮಿ.